ಸಾಕಾತ್ ಜೀವನಾನೇ ಸಾಕಾತ ನನಗ. ಎಲ್ಲರೂ ಮದುವೆ ಆಗ್ತಾರ ಅಂತೇಳಿ ನಾನು ಮದುವೆ ಆದ್ಯ. ಮದುವೆ ಆದ 3 ವರ್ಷ ಆದ್ರೂ ಇನ್ನೂವರೆಗೂ ಒಂದು ಔಕಿಲ್ಲ, ಗಿಂಕು ಇಲ್ಲ, ಚೊಯ್ಕು ಇಲ್ಲ. ಅದಕ್ಕಂತ ತಿಳಿದು ಮತ್ತೊಂದು ಮದುವೆ ಆದೆ. ಅದಕ್ಕೂ 3 ವರ್ಷ ಆದ್ರೂ ಇನ್ನೂ ಏನೂ ಇಲ್ಲ. ಹಿಂಗಾದ್ರೆ ಹೆಂಗ್ರಪ್ಪ ನಂದು? ಎಲ್ಲರೂ ನನಗೆ ಬಂಜಿ ನನ್ನ ಮಗ, ಬಂಜಿ ನನ್ನ ಮಗ ಅಂತ ಅಣಕ ಮಾಡ್ತಾರ. ಅವನವನು ಒಬ್ಬೊಬ್ಬಕಿನ್ನು ಮಾಡ್ಕೊಂಡು ಅವನ ಎಷ್ಟು ಸುಖವಾಗಿ ಅದಾನ. ನಾ ಇಬ್ಬರು ಹೆಂಡ್ರು ಮಾಡ್ಕೊಂಡ್ರು ಸುಖ ಅನ್ನೋದ ಇಲ್ಲ ನನಗ. ಎರಡು ಹೆಂಗದಾವ ಅಂತಂದ್ರ ಒಂದು ಊರ್ ನಮ್ಮನಿ ಊರ್ದು ಬೀಜಗಳದಾವ. ಒಂದ್ ಬರ್ತದ ಈ ಕಡೆ ತಿವಿತದ, ಇನ್ನೊಂದ್ ಬರ್ತದ ಈ ಕಡೆ ತಿವಿತದ. ಸುಖ ಇಲ್ಲಪ್ಪೋ ನನ್ನ ಜೀವಕ್ಕ. ಆಗಬಾರ್ದು ಜೀವನದಾಗ ಎರಡೆರಡು ಮದುವೆ ಎಂದೂ ಆಗಬಾರ್ದು. ಖರೆ ಒಪ್ಪ ಯಪ್ಪ, ಯಾಕಾರ ಮದ್ವೆ ಆದ್ನಿ ಅಂತೀನಿ. ಅವನವನು ಆಗೋದಾಗಿನಿ. ಚುಮ್ಯ ಬೇವಾರ ಒಗಿಬೇಕಿಲ್ಲ, ಎರಡು ಹಂಗ ಗೊಡ್ಡು ಬಿದ್ದವು. ಏ ಸ್ವಾತಿ, ಏ ಇಬ್ರು ಏನ್ ಮಾಡಕತ್ತೀರಿ? ಚಾ ಮಾಡ್ಕೊಂಡ್ ಬರ್ರಿ ಚಾ. ಇಬ್ರು ಏನ್ ಮಾಡಕತ್ತೀರಿ ಒಳಗ?
ನನ್ಗೇನ್ ಗೊತ್ತ್ರಿ?
ಗೇರಿ ಚಾ.
ಎಷ್ಟ್ ಮಂದಿ ಅದೀವಿ ಇಲ್ಲಿ? ಒಬ್ಬನ ಅದೀನಿ ಇಲ್ಲಿ.
ನೀವ್ ಒಬ್ರಿಗೆ ಎಲ್ ಕರ್ದಿರಿ, ಇಬ್ರಿಗೆ ಕರ್ದಿರಲ್ರಿ.
ಕರೆದ್ರೆ ಏನಾತ? ಏ ಮಂಗ್ಯಾನಂತಾಕೆ ನಾ ಒಬ್ಬನ ಅದೀನಿ. ಇಬ್ರು ಒಂದೊಂದ್ ಕಪ್ ಹಿಡ್ಕೊಂಡ್ ಬಂದ್ರೆ ಇಬ್ರದು ಸಂಡ್ ಬೇಕಾ ನಾ ಚಾ?
ಕೊಡ್ರಿ.
ಹೇಳ್ರಿ.
ಏನ್ ಕುಡಿತಾರೆ?
ನೀವ್ ಏನಂದ್ರಿ ಚಾ ಮಾಡ್ಕೊಂಬರ್ರಿ. ಚಾ ಮಾಡ್ಕೊಂಡ್ ಬಂದಿದೆವು.
ಇಬ್ರು ಅರ್ಧ ಅರ್ಧ ತಂದು ಒಂದ ಕಪ್ನ್ಯಾಗ ಇಟ್ಕೊಂಡ್ ಬರ್ಬೇಕಿಲ್ಲ.
ಹಂಗ ಹೆಂಗ್ರಿ? ನಾ ಪೈಲ ಮಾಡೀನ್ರಿ ಇದು ಚಾ.
ಹಂಗ ಈಗ ನಾ
ಮೊದಲ ನನಗ 2 ಕಪ್ ಅಂದ್ರ ಆಗಿ ಬರಂಗಿಲ್ಲ.
ಅದಕ್ಕೆ ಎರಡ್ ಹ್ಯಾಂಡ್ರ ಮಾಡ್ಕೊಂಡ್ರೇನ?
2 ಹೆಂಡ್ರನ್ ಯಾಕೆ ಮಾಡ್ಕೊಂಡಿನಿ ಅಂದ್ರ ಮಕ್ಕಳ ಆಗ್ಲಾರ್ದಕ್ ಮಾಡ್ಕೊಂಡಿನಿ.
ಈಗ
ಮೊದಲ ನಿನ್ನ ತಂದೆ, ನಿನ್ನ ತಂದು ಇಟ್ಕೊಂಡೆ. 3 ವರ್ಷ ಆದ್ರೂ ಒಂದು ನವನ ಮಕ ಮುರಿಬೇಡ. 3 ವರ್ಷ ಆದ್ರೂ ಒಂದು ಈಲಿಲ್ಲ. ಕಡಿಕ ಡಾಕ್ಟ್ರಿಗೆ ತೋರ್ಸಿದ್ಯಾ, ಡಾಕ್ಟ್ರಿ ಏನಂದ್ರು ಆಗು ಚಾನ್ಸ್ ಇಲ್ಲ ಅಂದ್ರು. ಮತ್ತೆ ಹೋಗಿ ಹಿಡ್ಕೊಂಡು ಬಂದೆ ಈಕಿನ್ನ. ಈಕಿನ್ನು ನೋಡು, ಈಕಿದು 3 ವರ್ಷ ಆದ್ರೂ ಇನ್ನೂ ಇಲ್ಲ.
ಅದು ನಿಂಬಲ್ಲ ಫಾಲ್ಟ್ ಅದ್ರಿ, ಅದಕ್ ನಾವೇನ್ ಮಾಡಾನು?
ಅಣಿಕೆ ಹಾಕಿರಿ ನೀವು ಪಾಲ್ಟ್ ಇದ್ದದ್ದು. ಈಕಿ ಯಾವಾಗಿಲ್ಲ ಈಕಿ ಡಾಕ್ಟ್ರಿಗೆ ತೋರ್ಸಿನಿ, ಪ್ಯೂರ್ ಗಂಡಸ್ ಅಂದಾರ, ತಗೊಂಬರ್ರಿ ನಿಮ್ಮವ್ರು.
ನಂದು ಮೊದಲ್ ಕೊಡ್ರಿ, ನಾ ಮೊದಲ್ ತಂದಿನಿ.
ಇಬ್ಬರದು ಕುಡಿತೀನಿ ಹೇಳು.
ಏನ್ ನೋಡ್ತೀರಿ, ಬಡಬಡ ಕೊಡ್ರಿ.
ಹೋ ನಡ್ರಿ ಒಳ ನಡ್ರಿ.
ಒಂದೇನಾರ ತೊಗೊಂಬ ಅಂದ್ರೆ ಇಬ್ರು ಒಂದೊಂದು ಹಿಡ್ಕೊಂಡು ಬರ್ತಾರ. ಕರೇವಪ್ಪ ಯಪ್ಪ, ಇಬ್ರು ಹೆಂಡ್ರು ಮಾಡ್ಕೊಂಡ್ರು ಗೋಳಾಟ ಹಿಂಗ ನೋಡು ನೋಡಿ. ಅವ್ನು ಏನ್ ಮಾಡುದ್ ನನ್ನ ಹಣೆ ಬರಕ್ಕ. ಇಬ್ಬರನ್ನ ಮಾಡ್ಕೊಂಡೆ, ಇಬ್ಬರದು ಸುಖ ಇಲ್ಲ. ಒಬ್ಬಾಕಿಗೆ ಚಾ ಹೇಳಿದ್ರೆ ಇಬ್ರು ಹಿಡ್ಕೊಂಡು ಬರ್ತಾರ. ಎರಡೆರಡು ಕಪ್ ಇದ್ರು ನನ್ನ ಹಣೆ ಬರ್ದಾಗ ಕುಡಿದಿಲ್ಲ. ಹಿಂಗಾಗಿ ಹಿಂಗಾಗಿ ಕುಂತೀನಿ ನಾನು. ಅವನು ಹೆಂಡ್ರನ್ ಮಾಡ್ಕೊಳ್ಳೋದಂತ ಹೆಂಡ್ರನ್ ಸುಮ್ಮ ನಾನು ಎಲ್ಲಾರು ಕ್ಯಾವಿ ಹಾಕೊಂಡು ಯಾಕಡೆ ಹೋಗಿ ಬಿಡ್ಲೇನಂತೇನ. ಸಾಕಾಗ್ಯದಪ್ಪ. ಅಯ್ಯೋ ನನ್ನ ಬಾಳ್ಯವ.
ನಮಸ್ಕಾರಪ್ಪ ಗಂಗಪ್ಪಣ.
ಬಾರೋ, ಏನ್ ಬಾಳ ದಿನಕ್ಕ ಕಾಲಿಟ್ಟಿ ನಮ್ಮ ಮನಿ ಕಡೆ?
ಹಿಂಗೆ ಬರ್ಬೇಕಲ್ಲಪ್ಪ ಮತ್ತ ನಿಂದು.
ಹಾ, ಏನೇ ಏ ಎರಡನೇದಕ್ಕೆ ಕುರ್ಚಿ ತೊಂಬ, ನಮ್ ದೋಸ್ತ್ ಬಂದಾನ. ಬಾ ಕುಂದ್ರ ಬಾ.
ಗಂಗಪ್ಪಣ, ಈಕಿ ನಿನ್ ಎರಡನೇ ಮಗಳೇನು?
ಹಾ. ಯಪ್ಪೋ, ಏ ಇವನ್ ಅವನು ಇವ ಯಾವ್ಲೇ ಇವ?
ಯಾಕ?
ಏ ಕೊಡಿ, ಏನ ಮಕ್ಕಳಾಗಿಲ್ಲ ಅಂತ ನಾವ್ ಹೈಕೊಳಕತ್ತೀನಿ, ಎರಡನೇ ಮಗಳ ಅಂತೀಯಲ್ಲ, ಅದು ಎರಡನೇ ಮಗಳ ಅಲ್ಲೋ ಮಾರಾಯ, ನಾನು ಎರಡನೇ ಹೆಂಡ್ತಿ.
ಹಾ, ಮತ್ ಹೀಗೆ ಹೇಳಲ್ಲ ಮರ, ಎರಡನೇ ಮಗಳದಂಗ ಕಾಣಿಸ್ಲು, ಅದಕ್ಕೆ ಕೇಳ್ದ.
ಏ ಅದು ಹಂಗ ಮಾಡ್ಕೊಂಡು ಬಂದೀನಿ.
ಏ ನೀನು ಬಿರ್ಸ್ ಬಿಡು.
ಯಾಕೆ ಹೇಳು?
ಹಾ
ಮೊದಲನೇದಕ್ಕಿಗೆ ಮಕ್ಕಳಾಗ್ಲಿಲ್ಲ, ಅದಕ್ಕಂತೇಳಿ ವಂಶ ಬೆಳಿಬೇಕ ಬೇಡ, ಅದಕ್ಕಂತೇಳಿ ಇಕ್ಕಿನ ಮಾಡ್ಕೊಂಡು ಬಂದೀನಿ.
ಹಾ ಹಾ, ಇವ್ರಿಗೆ ಆಗ್ಯಾವನ್ ಮಕ್ಕಳು?
ಅಯ್ಯಯ್ಯೋ ಹಣೆ ಬರ, ಇದನ್ನು ತರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿನೋ ಮಾರಾಯ, ಹೇಳಾರ್ದಂಗ ಆಗ್ಯದ.
ಯಾಕ ಯಾಕ?
ಅದಕ್ಕಾಗಿಲ್ಲ ಅಂತ ತಿಳಿದು ನಾನು ಕನ್ಯಾ ಹುಡುಕ್ಯಾಡಕಂತ ಆದ್ನಪ್ಪ ಯಪ್ಪ. ಎಲ್ಲಾ ಕಡೆ ಕೇಳಿದೆ, ಎಲ್ಲೆಲ್ಲಿ ಸಿಗ್ಲಿಲ್ಲ.
ಹಾ
ಏನ್ ಚಂದ ಅದೀಯ, ಏನೈತೆ ಅಂತ ಕೊಡೋನು ಅಂದ್ರು.
ಹಾ
ನಾ ಹೇಳಿದೆ ರಗಡ್ ಆಸ್ತಿ ಐತಿ, ದೊಡ್ಡ ಬಿಲ್ಡಿಂಗ್ ಐತಿ, ಕೊಡ್ರಪ್ಪ ಅಂದೆ. ಏ ಹೇ ಇಲ್ಲ ಅಂದ್ರು. ಕಡಿಕ್ ಏನ್ ಮಾಡುದು ಅಂತ ತಿಳಿದು ಬೆಂಗ್ಳೂರ್ಗ್ ಹೋದೆ.
ಹಾ
ಬೆಂಗ್ಳೂರ್ಗ್ ಹೋಗಿ ಸೀದಾ ಕೈ ಚೀಲ ತೆಲ್ಗೊಂಬಿಟ್ಕೊಂಡ್, ರಾತ್ರಿ ಆತಲ್ಲ, ತೆಲ್ಗೊಂಬಿಟ್ಕೊಂಡ್ ಮಕ್ಕೊಂಡೆ.
ಹಾ ಹಾ
ಯಾವನೋ ಕಾರಣ ನನ್ನ ಮಗ ಕೈ ಚೀಲ ಹೊಡ್ಕೊಂಡು ಹೋಗ್ಯಾನ.
ಹಾ
ಪುಣ್ಯಕ್ ಒಂದ್ ಶಾಲು ಸಿಗಿಸೋಗಿದ್ದ, ಅದನ್ನು ಹೊಚ್ಕೊಂಡ್ ಮಕ್ಕೊಂಡೆ.
ಹಾ
ಬಂದ ಪೊಲೀಸಪ್ಪ, ಏ ಊಟ್ ಊಟ ಅಂದ.
ಹಾ
ಇನ್ನ ಊಟ ಆಗಿಲ್ರಿ ಸಾಹೇಬ್ರ ಅಂದೆ.
ಹಾ
ಹೇಳ ಬೋಸುಡಿಕೆ ಅನ್ಬೇಕ ಅವ, ಎಂತ ಮರ್ಯಾದೆ ಅಂತೇಳಿ ಎದ್ದು ಯಾಕ್ರಿ ಅಂದೆ.
ಹಾ,
ಇಲ್ಲೆಲ್ಲ ಮಕ್ಕೋಬಾರ್ದಪ್ಪ, ಯಾವ್ದಾರ ಓಣ್ಯಾಗ ಹೋಗಿ ಗುಡಿ ಗುಂಡಾರ್ದಾಗ ಮಕ್ಕೋ ಅಂದ.
ಯಾರಿಗೆ ನಿನಗ?
ಹ್ಮ್, ವಾದೆ ಓಣಿ ಹಿಡಿದು ಗುಡಿ ಹುಡುಕ್ಯಾಡ್ಕೊಂತ ಒಂದು ಗುಡಿ ಸಿಗ್ಲಿಲ್ಲ.
ಹಾ ಹಾ ಹಾ
ಆದ್ರ ಅಲ್ಲಿ ಒಂದ್ ಮನಿ ಇತ್ತು, ಕಟ್ಟಿತ್ತು. ಕಟ್ಟಿ ಮೇಲೆ ಮಕ್ಕೊಳಕ್ ಹೋದ್ನಿ. ಮನಿ ಮಾಲಕ್ ಬಂದು, ಓ ಯಜಮಾನ ಇಲ್ಲಿ ಮಲ್ಕೋಬೇಡ ಅಂದ. ಯಾಕ್ರಿ ಅಂದೆ.
ಹಾ ಹಾ ಹಾ,
ಹೆಣ್ಮಕ್ಳು ಅದಾರ ಅಂದ. ಹೆಣ್ಮಕ್ಳು ಅದಾರ ಅಂದ್ರೆ ಮಕ್ಕಳು ತಪ್ಪಾಗ್ತದ ಅಂತ ತಿಳಿದು ಮತ್ತೊಂದು ಓಣಿಗ್ ಹೋದ್ನಿ.
ತಪ್ಪಾತ ತಪ್ಪಾತ, ಹೌದೌದು.
ಅಲ್ಲಿ ಮನಿ ಇತ್ತು, ಕಟ್ಟಿತ್ತು. ಆ ಮನ್ಯಾಗ ಹೋಗಿ ಯಜಮಾನ್ರ ನಿಮ್ ಮನ್ಯಾಗ ಹೆಣ್ಮಕ್ಳು ಅದಾರ ಏನಂದ್ಯ.
ಹ್ಮ್ ಹಾ.
ಯಾಕಂದ್ರ ಜರ ಮಲ್ಕೋಬೇಕಾಗ್ಯದ್ರಿ ಅಂದ್ಯ. ಅವ್ರ ಏನ್ ತಪ್ಪು ತಿಳ್ಕೊಂಡ್ರು ಏನೋ, ಬಾಳ ಚಂದ ಬಡದ್ರಪ್ಪ ಯಪ್ಪ. ಬ್ಯಾಡ ಅಂತ ತಿಳಿದು ಸೀದಾ ಬತ್ ಬಂದ್ ನೋಡ್ ನಮ್ ಕಡೆನ.
ಏನ್ ಹುಚ್ಚಿದ್ಯೋ ನೀನ?
ಈ ಕಡೆ.
ಅಲ್ಲ, ಅವ್ರ ಮನಿಗ್ ಹೋಗಿ ಹೆಣ್ಮಕ್ಳು ಅದಾರ ಕೇಳ್ತಿ ಮಕ್ಕೊಳಕ, ಬಡಿಲಾರ್ದ ಬಿಡ್ತಾರ ನಿನಗ?
ಹಂಗಲ್ಲ, ಕಟ್ಟಿ ಮೇಲೆ ಮಕ್ಕಳ ಸಂಬಂಧ ಕೇಳಿದೆ.
ಕೇಳಕ್ ಒಂದ್ ಪದ್ಧತಿ ಐತಿ ಅದಕ್ಕ.
ಅದ ತಪ್ಪಿದ್ದಕ್ಕ ಬಡಿಸ್ಕೊಂಡು ಬಂದೆ.
ಹಾ, ಅದಕ್ಕ ಬಡದಾರ ನಿನಗ.
ಇನ್ ಬ್ಯಾಡ ಬ್ಯಾಡ ಅನ್ನೋದ್ರಾಗ ನಾ ಮಾನ್ಯ ಬಲವಂತರಾಯ ಅಂತ ಇದ್ದ, ಅವನ ಹೇಳ್ದ ನಮ್ಮಲ್ಲಿ ಒಂದು ಕನ್ಯೆ ಐತೆ ತಗೊಂಡ್ ಹೋಗಂದ.
ಹಾ. ಹಾ.
ಈಗ ತಂದಿನಿ, ಈಕಿನ ಎರಡನೇ ಹೆಂಡ್ತಿ.
ಬರೋಬರಿ.
ಇಬ್ರು ನೋಡ್ತೇನು?
ಕರ್ಸು.
ಕರ್ಸ್ಲೆ?
ಕರ್ಸು ನೋಡುನು.
ಏನ್ರಿ ಏನೇನಾರ ಏನ್ರಿ?
ಯಾಕ ಹೆಸರಿಲ್ಲ ಏನ್ ಅವಕ್ಕ?
ಹೆಸರು ಗುಂಟ ಕರೆದ್ರ ಸಿಟ್ಟು ಬರ್ತದ ಅವಕ್ಕ.
ಹಾ.
ಒಂದಕ್ಕ ಕರೆದ್ರ ನಾನು ಕರೀಲಿಲ್ಲ ನಾನು ಕರೀಲಿಲ್ಲ ಅಂತ ಒಂದಕ್ಕೊಂದು ಒಂದಕ್ಕೊಂದು ಬಂದು ತಿವಿತಾವ್ ನನಗ. ಇಬ್ರು ಹೆಂಡ್ರು ಮಾಡ್ಕೊಂಡ್ರು ಸುಖ ಇಲ್ಲ.
ಹೌದ್ ಹೌದು.
ಸೋಮನೆ ಮಕ್ಕಳಾಗಲಾರ್ದಕ್ ಮಾಡ್ಕೊಂಡೀನಿ. ಬರ್ರಿ
ಅದಕ್ಕೆ ಹಿಂಗಾಗಿ ಬಿಡು ನೀ.
ಬರ್ರಿ ಬರ್ರಿ ಗಡಗಡ.
ಯಾಕ್ರಿ?
ಯಾಕ್ರಿ?
<laughs> ಏನಿಲ್ಲ, ಇಲ್ಲಿ ಬಂದ ನನ್ ದೋಸ್ತ, ನಿಮ್ಮದು ನೋಡ್ಬೇಕಂತಾನ. ಹಾ, ಮೊಸುಡಿ ಫಿಗರ್ ಇಬ್ರು ಹೆಂಡ್ರನ್ ಮಾಡ್ಕೊಂಡಿಯಲ್ಲ, ಸುಖವಾಗಿ ಅದಿಯ ಇಲ್ಲ ಅಂತೇಳಿ. ಇವ್ರ ನನ್ನ ಹೆಂಡ್ರು.
ಭಾರಿ ಅದಾರ ಬಿಡಪ್ಪ.
ಹಾ, ಹಂಗ ಅಂತೇಳಿ ಮದ್ವೆ ಆಗೀನಿ, ಬಾರಿ ಅದರಂತ.
ಹಾ, ಸೂಪರ್ ಅದಾರ.
ಹಾ, ನಡ್ರಿ ಒಳ ನಡ್ರಿ. ಮತ್ ನೆದರ್ ಆದಿತ್ತು.
ಮೆಚ್ಚಬೇಕು ನಿನಗೂ. ನೀ ಅಂದಾಗ ನೆದರ ಆಗಂಗೆ ಅದಾರ ಇವ್ರು.
ಹೌದು.
ಹೌದೌದು.
ಹ್ಮ್.
ಗಂಗಪ್ಪಣ, ಈಗ ಇಬ್ಬರು ಮದುವೆಯಾಗಿ ಎರಡು ಬೆಡ್ರೂಮ್ ಮಾಡಿ ಏನು?
ಹಾ. ಹ್ಮ್. ಏ, ಎರಡು ಬೆಡ್ರೂಮ್, ಒಂದ್ ಬೆಡ್ರೂಮಿಗೆ ಗತಿ ಇಲ್ಲ. ಸುಮ್ಮನೆ ಅಂಗಳದಾಗ ಬಿದ್ದಿರ್ತೀವಿ ಮೂವರು.
ಮತ್ ಮುಂದೆ ಹೆಂಗ?
ಮುಂದೆ ಹಂಗ ಅನ್ನಕ್ಕೇನದು, ನಾನ್ ನಡ್ಬರ್ಕ್ ಬಿದ್ದಿರ್ತೀನಿ, ಒಬ್ಬಾಕಿ ಈ ಕಡೆ ಇರ್ತಾಳ, ಒಬ್ಬಾಕಿ ಆ ಕಡೆ ಇರ್ತಾಳ.
ಹಾ.
ಈಕಿ ಹಸಿರಿದ್ದಾಗ ಈ ಕಡೆ ಹೊಳ್ತೀನಿ, ಆಕಿ ಹಸಿರಿದ್ದಾಗ ಆ ಕಡೆ ಹೊಳ್ತೀನಿ.
ಅದಕ್ಕೆ ನಿನ್ನ ಮಕ್ಕಳಾಗಿಲ್ಲ.
ಹಂಗಂತೀಯ?
ಹೌದು ಮತ್ತ.
ಮತ್ತೀಗ ಹೆಂಗ್ ಮಕ್ಕೊಳ್ಳಿ?
ಒಂದ್ ಕೆಲಸ ಮಾಡು, ಏನಿಲ್ಲ, ನೀನೇ ಡಬ್ಬಿಳು, ಅವ್ರಿಬ್ರು ಏನ್ ಮಾಡೋದ್ ಮಾಡ್ತಾರ.
ಯಾವ್ಲೇವ ನೀನ್ ಅವ್ನು ಹೇಳಿಕೊಡ್ತೀನಿ ಅಂದ್ರೆ ಇಂಥವ್ ಹೇಳುದ? ನಾ ಡಬ್ಬಿದ್ರ ಅವ್ರ ಏನ್ ಮಾಡ್ಬೇಕು, ಹೊಯ್ಕೋಬೇಕ ಅನ್ನ.
ಏನ್ ಹುಚ್ಚು ನನ್ನ ಮಗ ಇದ್ಯೋ ನೀನ? ಅಲ್ಲ, ಇಬ್ಬರು ನಡ್ಬಾರಕ್ ಬಿದ್ದು ಸುಮ್ ಒದ್ದಾಡ್ಲಕತ್ತಿದಿ. ಒಂದು ಚಲೋ ಮನಿ ನೋಡು, ಎರಡು ಬೆಡ್ರೂಮ್ ಇದ್ದಿದ್ದು, ಒಂದಿನ ಆ ಕಡಿ ಒಂದಿನ ಈ ಕಡಿ, ಅಕ್ಕಿ ಬಲ್ಲಿ ಒಂದಿನ ಇಕ್ಕಿ ಬಲ್ಲಿ ಒಂದಿನ ಇರು. ಯಾಕ ಮಕ್ಕಳ ನೋಡ್ತೀನಿ, ಅಕಸ್ಮಾತ್ ಆಗ್ಲಿಲ್ಲ ತಿಳಿ ದೋಸ್ತ, ನನಗ್ ಕರಿ ನನಗ್.
ಅಂದ್ರ ನೀ ಮಕ್ಕಳು ತಯಾರು ಮಾಡಕ್ ಬರಕತ್ತೀರಿ ಏನ?
ಅಲ್ಲಿ ಹೋ ದೋಸ್ತ, ಐಡಿಯಾ ಹೇಳ್ತೀನಿ ಐಡಿಯಾ.
ಹಾ, ಕರೆವಲಿ ನೀ ಹೇಳ್ದಂಗ ಹಂಗ ಮಾಡ್ಬೇಕ್ಲೇನ.
ಹಾ ಮತ್ತ
ಇವ್ನವ್ನು ಈಸ್ ದಿನ ಸುಮ್ಮನೆ ನಡ್ಬರ್ಕ್ ಸಿಕ್ಕೊಂಡು ಒದ್ದಾಡಿ ಹೋಗಿನ್ಲಿ, ಅದ್ರಾಗ ಒಂದೈತೆ ಅಪ್ಪೋ ಬ್ಯಾಡ ಸುದ್ದಿ ಘನ ಒದ್ದಾಡ್ತದ ಅವನವ್ನು ಮಕ್ಕೊಂಡಾಗ. ಹ್ಞೂನು ಮತ್ ನಾ ಹಿಂಗ ಯಾಕಾಗಿನಂದಿ? ಇಬ್ಬರು ನಡ್ಬರ್ಕ್ ಬಿದ್ದ ಹಿಂಗ ಮ್ಯಾಲೆ ಮ್ಯಾಗ ಒಣಾಕಿದಂಗಾಗಿನ್ನ.
ಹೌದು, ಹೊರಗ್ ಕಟ್ಟಿಗೆ ಆದಂಗ ಆಗಿ ಮರ.
ಹ್ಞೂನು ಏನಾರು ಮಾಡಿ ಚಲೋ ಐಡಿಯಾ ಕೊಟ್ಟಪ್ಪ ಯಪ್ಪ. ಆಹಾ ಕರೆವಲೆ ಕರೆವಲೆ, ನೀ ಎಂದೋ ಬರ್ಬೇಕಾಗಿತ್ತಲೇ ಅಪ್ಪ. ಅವಾಗ ಬಂದು ಈ ಐಡಿಯಾ ಕೊಟ್ಟಿದ್ದೆ ಅಂತಂದ್ರೆ ಇಷ್ಟೊತ್ತಿಗೆ ಒಂದ್ ಡಜನ್ ಮಕ್ಕಳರ ಆಗ್ತಿದ್ದು. ಮಿಲ್ಟ್ರಿಗೆ ಬಿಡ್ತಿದ್ ನೋಡ್ಲಿ ಹೊಸು ಮಕ್ಕಳು, ನನ್ ದೊಡ್ಡ ಹೆಸರು ಉಳಿತಿತ್ತು.
ಹೌದೌದು, ನಾ ಅದೇನ ಅದಕ್ಕ ಹೆಸರು ಮಾಡಾಕೆ ಮಕ್ಕಳ ಮನಿಗೆ ಎದಕ್ ಕರೆಸ್ತಾರ ತಿಳ್ಕೊಂಡಿನಿ.
ಅಂದ್ರೆ ತಯಾರಿ ಮಾಡಕ ಏನ?
ಅಲ್ಲೋ ಮರ, ಐಡಿಯಾ ಹೇಳ್ತೀನಿ, ಐಡಿಯಾ ಅವ್ರಿಗೆ ಮಕ್ಳು ಹಿಂಗ್ ಮಾಡ್ಕೋರಿ ಅಂತ ಹೇಳಿ ಐಡಿಯಾ ಕೊಡ್ತೀನಿ.
ಕರೆವಲೆ ಅಪ್ಪ, ನಮ್ಮ ದೇಶದಾಗ ನೀವು ಒಬ್ಬ ತಪ್ಪಿ ಹುಟ್ಟಿ ನೋಡ್ಲಿ.
ಮತ್ತ
ಇನ್ನು ಅವನು ಯಾಕ ಯಾವನ್ ಲೇವ?
ಯಾಕ?
ಜನಸಂಖ್ಯೆ ಕಡಿಮೆ ಆಗ್ಲಿ ಅಂತ ಹೇಳಿ ಸರ್ಕಾರದವ್ರು ಒಂದ ಸವನ ಬಬ್ಬ ಕೊಟ್ಟಾಕತ್ಯಾರ. ನೀ ಏನ್ ಹೊಲಿ ಎಲ್ಲಾರಿಗೆ ಐಡಿಯಾ ಕೊಟ್ಟು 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 ಮತ್ತೆ ಎಲ್ಲಾರ ಮನಿಗೂ ಡಜನ್ ಡಜನ್ ಮಕ್ಕಳಾಗಂಗ್ ಮಾಡಿ ಇಟ್ಟಿ. ಆಟ ಒಂದು ಎರಡು ಆಗೋಟ ಅಷ್ಟ ಕೊಡು.
ನೀ ಏಟ್ ತಡಿದ್ದಿ, ಮಕ್ಕಳಾಗಿಲ್ಲ ಅಂತೇಳಿ ಯಾಡ್ ಮಾಡ್ಕೊಂಡಿದ್ಯಲ್ಲ,
ಏ ಅವು ಹೆಂಡ್ರು ಪಾಪ ಪರದೇಶ ಆಗ್ತಾವ ಅಂತ ಹೇಳುದು ಇಟ್ಕೊಂಡೀನಿ.
ಮುಂದೆ ಹೆಂಗ?
ಮುಂದೆ ಹಂಗ ಅನ್ನಕ್ಕೆ ಏನದ, ಬ್ಯಾಸರ ಆಯ್ತು ಮಕ್ಕಳಾದವು ಅಂತಂದ್ರೆ ಹೊರಗೆ ಹಾಕ್ಬಿಡ್ತೀನಿ ಒಬ್ಬಕಿನ್ನ, ಒಬ್ಬಕಿನ ಇಟ್ಕೊಂಡು ಕುಂದಿರ್ತೀನಿ. ಯಾಕೆ ಹೇಳು? ಇಬ್ರು ಹೆಂಡ್ರು ಮಾಡ್ಕೊಂಡ್ರ ಮಂದಿ ಬೈಯಾಕತ್ಯಾರ ಈಗ.
ಹೌದ್ ಹೌದ್ ಹೌದ್.
ಅದಕ್ಕಂತ ಹೇಳಿ ಕೇಶ್ ಏನ್ ಮಾಡೋದಿನಿ, ಒಬ್ಬಕಿನ ಏನಾರು ಮಾಡಿ ತಪ್ಪಿಸಿ ಕಳಿಸ್ಬೇಕಂತ ಮಾಡೀನಿ.
ದಬ್ತೀಯ? ದಬ್ ಬೇಡ, ನಮ್ ಮನೆಗೆ ಕಳಿಸ್ಬಿಡು.
ಯಾವಲೇವ ನೋಡೋಣ ಅಂತೇಳಿ ನಿನ್ ಗುಣ, ನಿನ್ನ ಅವನು ನಾ ಎಂತಾರ ಇಬ್ರು ಹೆಂಡ್ರನ್ನ ಮಾಡ್ಕೊಂಡು ಬಿಟ್ಟು ಕೊಡ್ತೀನಿ.
ಯಾಕ?
ಸುಮ್ಮ ಅಂದ್ಯ ಹೋಗ ಹುಚ್ಚ ನನ್ನ ಮಗನ, ಹೋಗ್ ಹೋಗು.
ಅಲ್ಲೋ ದೋಸ್ತ, ಹೆಣ್ಮಗಳು ಪರದೇಶ ಆಗ್ಬಾರ್ದಂತ ನಮ್ಮ ಮನೆಗ್ ಕರ್ತೀನಿ.
ಏನು ಪರದೇಶ ಒಲೆ?
ಏನೋ ನೀನ ಯಾಕಡೆ ಮನಿಗ್ ಕರೆಸಿ ಯಾಕಡೆ ಬೈತಲ್ಲ.
ಹ್ಮ್, ಮತ್ತೆ ನಂದ್ ಹಂಗ ನೋಡು,
ನೀನ ದೋಸ್ತನ ಅಂತೇಳಿ ಬರಾನ ಈ ನಮ್ಮನೆ ಮಾತಾಡ್ತಿ.
ನಂದ್ ಹಂಗಲೇ ಕೆಲಸ ಮುಗುದಿಂದ ಹೊಲಸು ಮುಳುಂದ ಏನ್ ಅಂದಂಗ ದಬ್ಬೆ ಬಿಡವನ ಹುಚ್ಚು ನನ್ನ ಮಗ. ಐಡಿಯಾ ಆದ್ರೂ ಕೊಟ್ನಪ್ಪ, ಇವನ್ ಹಂಗ ಆಗ್ಲಿ. ಅವನು ಇಬ್ರು ಹೆಂಡ್ರಾಗ ಒಬ್ಬಕಿನ್ ತಪ್ತೀನಿ ಅಂದ್ರೆ ನನ್ನ ಮನಿ ಕಳ್ಸಂತ ನೋಡು. ನಾ ಸುಮ್ಮ ನೋಡು ಏನಂತಾನಂತಂದ್ರ ಕರೇಂದ್ರನ ಮಗ. ನಾ ಇಬ್ರನ್ನ ಬಿಡ್ತೀನಿ, ಕರೇಂದ್ರನ ಇಬ್ಬರನ್ನ ಕಟ್ಕೊಂತೀನಿ. ಆಗಿದ್ದಾಗ್ಲಿ ಅವನವನು ಎಲ್ಲಿಗೆ ಹತ್ತದ ಹತ್ಲಿ.
ಅಕ್ಕ, ಏ ಅಕ್ಕ,
ಯಾಕೆಪ್ಪ ಯಾವಾಗ ಬಂದಿತ್ತಮ್ಮ?
ಈಗ ಒಂದನಕ್ಕ.
ಆರಾಮದಿ?
ಆರಾಮಕ್ಕ, ನೀ?
ನಾನು ಆರಾಮದಿ ನೋಡಪ್ಪ. ಬಾ ತಮ್ಮ, ಒಳಗ್ ಬಾ.
ಇಲ್ಲಕ್ಕ, ಮಾಮ ಇಲ್ಲನಕ್ಕ.
ಮಾಮ ಅಲ್ಲೇ ಹೊರಗ್ ಕೂತಾನಲ್ಲ.
ಮಾಮನ ಕಡೆ ಕೆಲಸ ಐತಕ್ಕ, ಅದಕ್ಕ ಬಂದನಿ.
ಹೌದಾ, ನಡಿ.
ಏನ ನಿಮ್ ತಮ್ಮ ಉಡ್ಯಾನಲ್ಲ, ಯಾಕ್ಲೆ ನೀ ಒಳೆ ಬಂದಿದಿ?
ನಿಮ್ದು ಬಾಳ ಸುದ್ದಿ ಕೇಳಾತದ್ನಲ್ರಿ ಊರಾಗ.
ಏ ನಂದ್ ಎಲ್ಲಾ ಕಡೆ ಸುದ್ದಿ ಇರ್ದ, ಎದ್ರದ್ದು ಸುದ್ದಿ?
ಮೊನ್ನೆ ಬೆಂಗ್ಳೂರ್ಕ್ ಹೋಗಿದ್ರತ್ತಲ್ರಿ?
ಹಾ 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 ಬೆಂಗಳೂರ್ಗ್ ಹೋಗಿದ್ದೆ.
ಹಾ, ಅದ ಸುದ್ದಿ ಊರಾಗ ಬಾಳ ಹೇಳಾಕತ್ತಿದ್ರಲ್ರಿ.
ಯಾಕ ಬೆಂಗಳೂರಿಗೆ ಹೋದ್ರ ಅದಕ್ಕೇನ್ ಸುದ್ದಿ ಇಲ್ಲಿ?
ಅದು ಏನೋ ಮೊನ್ನೆ ಬೆಂಗ್ಳೂರ್ಕ್ ಹೋಗಿದ್ರತ್ತಲ್ರಿ, ಮತ್ತೊಂದ್ ಹಿಡ್ಕೊಂಡ್ ಬಂದಿರತ್ತ.
ಹಿಡ್ಕೊಂಡು ಬಂದೀವಿ.
ಅಂದ್ರ ಮದ್ವಿ ರೀ, ಮದ್ವಿ ಆಗಿರತ್ತಲ್ರಿ ಮತ್ತೊಂದ.
ಆಗೇನಲ್ಲೇ ಮದ್ವೆ ಆಗಿನಿ. ಯಾಕೆ ಏನಾತು?
ಮತ್ ಈಕಿ ಯಾರ್ರಿ?
ನಿಮ್ಮ ಅಕ್ಕ.
ನಿಮ್ಗೇನ್ ಆಗ್ಬೇಕ್ರಿ?
ನಾನ್ ಹೆಂಡ್ತಿ ಕುಂತಾಳ ಬಗ್ಲಾಗ ನೋಡು ಹೆಂಗ್ ಕುಂತಾಳ.
ಆ ದೀಪಾವಳಿ ಪಾಡ್ಯ ದಿನ ಕುಂಬಿ ಮೇಲೆ ಇಟ್ಟಿರ್ತಾರಲ್ಲ ಪಾಂಡವ ದೇವ್ರು, ಹಂಗ್ ಕುಂತಂಗಾಗ್ಯದ. ಒಂದಿಟ್ಟು ಮೊಸರು ಇದ್ರು ತೊಂಬರ್ಲೆ, ನೆತ್ತಿ ಮೇಲೆ ಸುರುತ್ತೀನಿ.
ನನ್ನೇನ್ ಪಾಂಡರ್ ದೇವ್ರ ಮಾಡ್ತಿ? ನಿನ್ನ ಕುಂಬಿ ಮೇಲೆ ಇಟ್ಟು ಮೊಸರು ಹಾಕ್ತೀನಿ ನಡಿ. ಮೊಸರಂತ ಮೊಸರ ತಿಲ್ಲಾಕ ಮೊಸರಿಲ್ಲ, ಮೊಸರು ಹಾಕ್ತಾನತ್ತೇವ.
ಹಾ, ಸುಮ್ಮಿರಲಿ. ನಿಮ್ಮ ತಮ್ಮನ ಎದುರಿಗೆ ಮರ್ಯಾದೆ ಕಳ್ದಿ ಹಿಂಗ ಮಾಡಿ ಏನಿಲ್ಲ ಅಲ್ಲೇ.
ಹಾ.
ಅದು ಏನಾಯ್ತಂದ್ರ, ನಿಮ್ಮ ಅಕ್ಕ ಯಾಕೋ ನನ್ನ ಮಕ್ಳು ಆಗಂಗ್ ಕಾಣುದಿಲ್ಲ, ನೀವು ಇನ್ನೊಂದು ಮಾಡ್ಕೊಂಡ್ ಬರ್ರಿ, ಇನ್ನೊಂದು ಮಾಡ್ಕೊಂಡ್ ಬರ್ರಿ ಅಂದ್ಲ. ನಿಮ್ಮ ಅಕ್ಕನ ಒತ್ತಾಯಕ್ಕೆ ಮಾಡ್ಕೊಂಡ್ ಬಂದಿನಪ್ಪ, ನನಗೇನು ಮನಸ್ಸು ಇದ್ದಿಲ್ಲ. ಹಾ, ಹ್ಞೂ ಅನ್ನು.
ಅಯ್ಯಯ್ಯಯ್ಯಯ್ಯ ಚಂದ್ರಾಮ, ನಿನ್ನ ಮರಾದಿ ಮುಚ್ಕೋ ಸಂಬಂಧ ಆಕಿನ ಯಾವಾಕಿನ ಕಟ್ಕೊಂಡ್ ಬಂದು ನಾ ಹೇಳಿನತ್ತೆ ಡ್ರಾಮಾ ಮಾಡ್ತಿ ಇಲ್ಲಿ?
ಲೇ ಕೂಡಲೇ ಹಂಗ್ಯಾಕ?
ಏನ್ ಕುಂದ್ರಂದಿ? ಆ ನಮ್ ತಮ್ಮನ ಮುಂದೆ ಕರೆ ಹಾಲಕತ್ತಿದಿ ಇಲ್ಲಿ?
ಅಕ್ಕ, ಮಾಮ ಇಟ್ ಸುಮಾರ್ದಾನ ಅಂದ್ರ ಇಲ್ಲಿ 10 ನಿಮಿಷ ನಿಂದ್ರದ್ ಬ್ಯಾಡ, ನಡಿ ಹೋಗೋಣ ನಾವ್.
ಲೇ ಹೊಂಟ್ರೆ?
ನಡಿಯಪ್ಪಿ ಹೋಗೋನು.
ಏ ಸ್ವಾತಿ,
ಇರ್ಲಿ ಇಲ್ಲಿ ಅವ. ಅಲ್ಲೇ ಹತ್ರ ಸ್ವಾತಿ.
ಏ ಸ್ವಾತಿ, ಸ್ವಾತಿ, ಇಲ್ಲಿ ಐತ್ ನೋಡಿ ಇವತ್ತು ಜೋಳದ ರಾಶಿ.